ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು 5-6 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನ್ ಅಲ್ವಾ, ಸೊ ಆ ಕಾರಣಕ್ಕೆ 5-6 ಸ್ಪೂನ್ ಹಾಕ್ತಾ ಇರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ ತುಪ್ಪ ಕಾಯ್ತಾ ಇದೆ. ತುಪ್ಪ ಕಾದ್ಮೇಲೆ ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಸ್ಟಾರು, ಆಮೇಲೆ ಲವಂಗ ಇದನ್ನು ಹಾಕಿದ್ದೀನಿ. ಅದರ ನಂತರ ಶಾಹಿ ಜೀರಾ ಹಾಕಿದ್ದೀನಿ. ಈ ಪನ್ನೀರ್ ಗೀ ರೋಸ್ಟಿಗೆ ಶಾಹಿ ಜೀರಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸಿಮೆಣಸು ಹಾಕ್ಕೊಂಡೆ ಒಂದು 3, ಈರುಳ್ಳಿ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ತುಪ್ಪದಲ್ಲೇ ಅದು ಫ್ರೈ ಆಗಬೇಕು. ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡಿದ್ದೆ, ಸ್ವಲ್ಪ ದಪ್ಪ ದಪ್ಪ ಪೀಸ್ಗಳ ಹಾಗೆ. ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇರಲಿಲ್ಲಾಗಿತ್ತು, ಹಾಗೆ ಅದೇ ಆ ಕ್ಷಣಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಕುಟಾಣಿಯಿಂದ ಎರಡು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಅಲ್ಲೇ ಚಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು, ಅದು ತುಪ್ಪದಲ್ಲೇ ಫ್ರೈ ಆಗಬೇಕು. ಮತ್ತು ನೀರೆಲ್ಲ ಏನೂ ಹಾಕೋ ಹಾಗಿಲ್ಲ. ಗೀ ರೋಸ್ಟ್ ಅಲ್ವಾ, ಪನ್ನೀರ್ ಗೀ ರೋಸ್ಟು, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಬಾಡಿಸ್ಕೋಬೇಕು ಅದನ್ನು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ ಅದೇ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅರಶಿನ ಪುಡಿ ಹಾಕಿದೆ ಅದ್ರ ಜೊತೆಗೆ. ಅರಶಿನ ಪುಡಿ ಹಾಕಿ ಜೊತೆಗೆ ರುಚಿಗೆ ಸ್ವಲ್ಪ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ನಾರ್ಮಲ್ ರುಚಿ ಗೊತ್ತಾಗುತ್ತಲ್ವ, ಅಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅಂತ ಅಂದರೆ ಅದು ಫುಲ್ ಬಾಡಿ ಹೋಗಬೇಕು, ಆ ಥರ ಫ್ರೈ ಮಾಡಬೇಕು. ಅದ್ರ ನಂತರ ಸಣ್ಣ ಸಣ್ಣದಾಗಿ ಕ್ಯೂಬ್ ಥರ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನು ಹಾಕಬೇಕು. ತುಂಬ ದೊಡ್ಡನೂ ಮಾಡ್ಕೋಬಾರ್ದು, ತುಂಬ ಸಣ್ಣನೂ ಮಾಡ್ಕೋಬಾರ್ದು. ಈ ಮಿಕ್ಸ್ಚರಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಬಿಡೋಣ. ಆಮೇಲೆ 1.5 ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ. ಅದರ ನಂತರ 1 ಸ್ಪೂನೀಗ ಧನಿಯಾ ಪುಡಿ ಹಾಕ್ತೀನಿ, ಕೊತ್ತಂಬರಿ ಪುಡಿ 1 ಸ್ಪೂನು ಕೊತ್ತಂಬರಿ ಪುಡಿ ಆಯಿತು. ಅದರ ನಂತರ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅದು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ತುಪ್ಪದಲ್ಲಿ ಬೆಂದು ಹೋಗಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಫ್ರೈ ಆದ ತಕ್ಷಣ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀಟಾಗಿ ಫ್ರೈ ಆಗ್ತಾಯಿದೆ ಅದು. ಅದರ ನಂತರ ಕಸೂರಿ ಮೇಥಿ ಹಾಕ್ಕೊಂಡೆ. ಕಸೂರಿ ಮೇಥಿನೂ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಬೇಕು. ಹಾಗೆ ಅದು ತುಪ್ಪದ ವಾಸನೆ ಬರುತ್ತೆ ಬೆಂದ ಮೇಲೆ. ಈಗ ಒಂದೆರಡು ಚಪಾತಿ ಮಾಡಿದ್ದೆ, ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಅದು ಹೇಗೆ ಕಾಣುತ್ತೆ ಅಂತ ಒಂದು ಸಲ ನೋಡೋಣ ಅಂಥೇಳಿ. ಆಲ್ಮೋಸ್ಟ್ ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಹಿಡಿದಿದೆ. ಪನ್ನೀರು ಚೆನ್ನಾಗಿ ಬೆಂದಿದೆ. ಈಗ ದೃಶ್ಯಂಗೂ ದೃಷ್ಟಿಗೂ ತಿನ್ನಿಸೋಣ ಅಂತ ತಗೊಬಂದಿದ್ದೆ. ದೃಶ್ಯಂಗೆ ಒಂದು ಸಲ ಹಾಕಿದೆ ಬಾಯಿಗೆ, ದೃಷ್ಟಿಗೂ ಒಂದು ಸಲ ಈಗ ಬಾಯಿಗೆ ಹಾಕ್ತೀನಿ. ಅವಳು ದೃಶ್ಯ ಚೆನ್ನಾಗಿದೆ ಅಮ್ಮ ಅಂತ ಅಂತಿದ್ದಾಳೆ. ದೃಷ್ಟಿನೂ ಅಷ್ಟೇ ಒಂದು ಸಲ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಒಂದು ಸಲ ಟ್ರೈ.